ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ನಿಮ್ಮೆಲ್ಲರೂ ಕೂಡ ಶುಭ ಶುಭಾಶಯಗಳು. ನಾಡಿನ ಜನತೆಗೆ ಕನ್ನಡವನ್ನು ಉಳಿಸ್ಲಿಕ್ಕೆ ನಮ್ಮ ನಾಡು ನಾವೆಲ್ಲ ಭಾಳ ಹೆಮ್ಮೆ ನಮಗೆ. ನಮ್ಮ ನಾಡಿನಲ್ಲಿ ಕನ್ನಡ ಬಾವುಟ ಇದೆ, ರಾಜ್ಯಕ್ಕೆ ಕನ್ನಡ ಗೀತೆ ಇದೆ, ಎಲ್ಲ ಬಹುಶಃ ಕನ್ನಡ ತಾಯಿ ಭುವನೇಶ್ವರಿಯ ವಿಗ್ರಹ ಕೂಡ ನಾವು ಸ್ಥಾಪನೆ ಮಾಡಿದ್ದೇವೆ. ಪ್ರತಿ ಕಟ್ಟಡಗಳಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಸೈಜ್ ಇರುವಂಥ ಮಿನಿಮಮ್ ಕನ್ನಡದ ಫಲಕವನ್ನು ಹಾಕಬೇಕು ಅಂತೇಳಿ ಆದೇಶ ಕೊಟ್ಟಿದ್ದೇವೆ. ಮುಂದಿನ ದಿನದಲ್ಲೂ ಕೂಡ ಇನ್ನು ಅನೇಕ ಆದೇಶಗಳು ಬರ್ತದೆ. ಜನ ಕೂಡ ಎಲ್ಲರೂ ಕೂಡ ಇವತ್ತು ಸಹಕಾರ ಕೊಡ್ತಾ ಇದ್ದಾರೆ. ಬಂದವರೆಲ್ಲ ಕನ್ನಡ ಕಂಪಲ್ಸರಿ ಕಲೀಲೇಬೇಕು, ಕನ್ನಡನ ಮಾತಾಡಲೇಬೇಕು. ಈ ನಾಡಿನಲ್ಲಿ ಬಂದಿರೋರು, ಈ ನಾಡಿನಲ್ಲಿ ಬದುಕ್ತಾ ಇರೋರೆಲ್ಲ ಕೂಡ ಇವತ್ತು ಎಲ್ಲ ರೀತಿ ಸಹಕಾರವನ್ನು ಕನ್ನಡಕ್ಕೋಸ್ಕರ ಕೊಡಬೇಕು ಅಂತೇಳಿ ನಾನು ಎಲ್ಲ ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೇನೆ.
ಸರ್, ಬೆಳಗಾವಿನಲ್ಲಿ ಎಂ ಇ ಎಸ್ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೆ ಪೊಲೀಸರು ಶ್ರೀರಕ್ಷೆ ಕೊಡ್ತಾ ಇದ್ದಾರೆ ಅಂತ ಅವ್ರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಅವ್ರ ಜೊತೆ ಸೆಲ್ಫಿ ತಗೊಂಡ್ ತೆಗೆದುಕೊಂಡಿದ್ದಾರೆ.
ಏನು ಹೇಳಿ
ಬೆಳಗಾವಿಯಲ್ಲಿ ಎಂ ಇ ಎಸ್ ನವರು ಪ್ರತಿಭಟನೆ ಸರ್, ಅವ್ರ ಜೊತೆಲಿ ಪೊಲೀಸ್ನವ್ರು ಸೆಲ್ಫಿ ತಗೋತಾರೆ, ಅವ್ರ ಪ್ರತಿಭಟನೆಗೆ ರಕ್ಷಣೆ ಕೊಡ್ತಾರೆ.
ನೋಡಪ್ಪ, ನನಗೆ ಇನ್ನೂ ಮಾಹಿತಿ ಇಲ್ಲ, ಹೋಮ್ ಮಿನಿಸ್ಟರ್ಗೆ ಹೆಚ್ಚಿಗೆ ಮಾಹಿತಿ ಇರ್ತದೆ, ಅದು ಕೊಡ್ತಾರೆ. ಸಿ ಎಮ್ ಇ ಎಸ್ ಕರ್ನಾ ಕರ್ನಾಟಕದಲ್ಲೂ ಕೂಡ ಒಂದು ಪಕ್ಷ ಆಗಿ ಒಂದು ಗುಂಪಾಗಿ ಕೆಲಸ ಮಾಡ್ತಾ ಇದೆ. ಅವರು ಕನ್ನಡಿಗರೇ, ಎಮ್ ಇ ಎಸ್ ಇದ್ರೂ ಕೂಡ ಕನ್ನಡಿಗರೇ. ಕನ್ನಡದಲ್ಲೇ ಕರ್ನಾಟಕ ವಿಧಾನಸಭೆಯಲ್ಲೇ ಅವರು ಕೂಡ ಪ್ರವೇಶ ಮಾಡಿದ್ದಾರೆ. ಅವ್ರನ್ನ ಪರಿವರ್ತನೆ ಮಾಡೋಂಥ ಕೆಲಸ ನಾವು ಮಾಡೋಣ, ಪರಿವರ್ತನೆ ಮಾಡೋಂಥ ಕೆಲಸ ಮಾಡ ಮಾಡೋಣ. ಕನ್ನಡದಲ್ಲಿ ಇರಬೇಕು, ಕನ್ನಡದಲ್ಲಿ ಇರಬೇಕು, ಕರ್ನಾಟಕದಲ್ಲಿ ಇರಬೇಕು ಅಂದರೆ ನೀವು ಕನ್ನಡಿಗರಾಗಿರಬೇಕು.
ಸರ್, ನವೆಂಬರ್ ಸ್ಟಾರ್ಟ್ ಆಯ್ತು ಸರ್, ನವೆಂಬರ್ ಕ್ರಾಂತಿ ಅಂತ ಏನೋ ಚರ್ಚೆಗಳು ನಡೀತಿತ್ತು ರಾಜಕಾರಣದಲ್ಲಿ.
ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಒಮ್ಮತದಲ್ಲಿ ಇದ್ದೀರಾ ಸರ್?
ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ.
ಈ ಮನೆ ಮುಂದೆ ಕಸ ಹಾಕ್ತಿದ್ರೆ ಸಿಟಿನ ಹಾಕ್ತಾರೆ.
ಅದೇ ಮಾತಾಡ್ತಾರೆ.
ನೋಡಪ್ಪ, ಮನೆ ಮುಂದೆ ಕಸ ಯಾಕೆ ಹಾಕ್ತಾ ಇದೀವಿ, ಅವ್ರನ್ನೆಲ್ಲ ವಾಚ್ ಮಾಡ್ತಾ ಇದೀವಿ, ನಿನ್ನೂ ವಾಚ್ ಮಾಡ್ತಾ ಇದೀವಿ. ನೀನು ಕೂಡ ಕಸನ ಎಲ್ಲ ಬಿಸಾಕ್ಬಿಟ್ಟು ಹೋದರೆ ಎಲ್ಲ ಕ್ಯಾಮ್ರಾ ಕೂಡ ಹಾಕಿದ್ದೀವಿ, ಫೈನ್ ಹಾಕ್ತಾ ಇದೀವಿ. ನಿಮ್ಮ ಮನೆ ಮುಂದೆನೇ ತಂದು ವಾಪಸ್ ಕಸ ಹಾಕಿ ನಿಮ್ಮ ಕೈಲಿ ಫೈನ್ ವಸೂಲು ಮಾಡ್ತಾ ಇದೀವಿ. ಲಕ್ಷಾಂತರ ರೂಪಾಯಿ ಫೈನ್ ಮಾಡಿದ್ವಿ, ಕ್ಲೀನಾಗಿ ಇಡಬೇಕು. ಸೊ ಎಲ್ಲರೂ ಕೂಡ ಹಾಕ್ ಅದಕ್ಕೆ ನಾವು ನಿಮ್ಮೆಲ್ಲರೂ ಕೂಡ ಸಾರ್ವಜನಿಕರಿಗೆ ವಿಡಿಯೋ ಹಾಕಿ ಫೋಟೋ ಹಾಕ್ಬಿಟ್ಟು ಮಾಡಿ ಬಂದು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಲಾರಿ ಬರಲ್ಲ, ಟಿಪ್ಪ ಆಟೋ ಬರಲ್ಲ ಅಂತ ಸರ್.
ಅನೇಕ ಬಿಬಿಎಂಪಿ ಮುಂದೆಗಡೆನೆ ಕಸದ ರಾಶಿ ಇದೆ ಸರ್.
ಯಾರು ಹೇಳಿದ್ ಎಲ್ಲ ಬರ್ತದೆ, ಇಟ್ಕೊಂಡಿರಿ, ಫೋನ್ ಮಾಡಿ, ನಂಬರ್ ಕೊಡ್ತೀವಿ. ಸ್ವಲ್ಪ ಆದಷ್ಟು ಜನರು ಸಹಕಾರ ಕೊಡಬೇಕು, ಆ ಕೊಟ್ಟಾಗ ಮಾತ್ರ ಸಾಧ್ಯ. ಆಮೇಲೆ ಅಶೋಕ್ ಏನೋ ಧರಣಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಲಾಲ್ಬಾಗ್. ನಾನು ಹೇಳ್ತಾ ಇದ್ದೀನಿ, ಅಶೋಕ್ ಏನು ಧರಣಿ ಅವಶ್ಯಕತೆ ಇಲ್ಲ. ನಿಮ್ಮ ನೇತೃತ್ವದಲ್ಲೇ ಒಂದು ಸಮಿತಿ ಮಾಡಿಬಿಡ್ತೀನಿ. ನೀವು ಅಶ್ವತ್ಥ ನಾರಾಯಣ ಬೇರೆ ಯಾರು ಮೆಂಬರ್ಗಳು ಹೇಳಿ, ಹಾಂ ನೀವು ಹೇಳ್ದವ್ರನ್ನೇ ಬೇಕಾದ್ರೆ ಒಂದು ಸಮಿತಿ ಮಾಡ್ತೀನಿ. ನೀವೇ ಅದನ್ನು ಪ್ಲ್ಯಾನು ಗೀನು ಎಲ್ಲ ನೋಡಿ ಎಲ್ಲಿ ಹಾಕಬೇಕು, ಎಲ್ಲಿ ಔಟ್ ಔಟ್ಸೈಡ್ ಮಾಡಬೇಕು ಅಂತ. ನಾನು ನಿನ್ನೆ ರಾತ್ರಿ ನಾನು ಒಬ್ಬನೇ ಹೋಗಿ ಲಾಲ್ಬಾಗ್ ಪಕ್ಕ ಎಲ್ಲಿ ಇದು ಗೇಟ್ ಓಪನ್ ಮಾಡ್ಬೋದು, ಎಲ್ಲೆಲ್ಲಿ ಬೇರೆ ಆಪ್ಷನ್ಸ್ ಇದೆ ಅನ್ನೋದೆಲ್ಲ ನೋಡ್ಕೊಂಡು ಬಂದಿದ್ದೀನಿ. ಏನು ಆತಂಕ ಏನು ಪಡಬೇಕಾದಿಲ್ಲ. ಅಶೋಕ್ ನೇತೃತ್ವದಲ್ಲೇ ಬೇಕಾದ್ರೆ ಸರ್ಕಾರದ ಒಂದು ಕಮಿಟಿನ ರಚನೆ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಅವರೇ ಸರ್ಕಾರಕ್ಕೆ ಗೈಡ್ ಮಾಡಲಿ. ಅವರು ಬೆಂಗಳೂರಿನವರು, ಅವರು ಎಂಟು ಸತಿ ಏಳು ಸತಿ ಬೆಂಗಳೂರಲ್ಲಿ ಗೆದ್ದಿದ್ದಾರೆ, ಅವ್ರಿಗೂ ಜವಾಬ್ದಾರಿ ಇದೆ, ವಿರೋಧ ಪಕ್ಷದ ನಾಯಕರಿದ್ದಾರೆ. ನಮಗೇನಿಲ್ಲ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು, ಮಾಡೋಣ.